ಗೈಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಸೊ ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾನು ಏನು ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ನನ್ನ ಫುಟ್ಟು ಅಂದರೆ ನನ್ನ ಕಾಲು ತುಂಬ ಅಂದರೆ ತುಂಬ ಕ್ರ್ಯಾಕ್ಸ್ ಆಗಿತ್ತು ಆ್ಯಂಡ್ ಬ್ಲೀಡ್ ಕೂಡ ಆಗ್ತಾಯಿತ್ತು, ತುಂಬ ಅಂದರೆ ತುಂಬ ಪೇಯ್ನ್ ಕೂಡ ಆಗ್ತಾಯಿತ್ತು. ನಾನು ಅದನ್ನೆಲ್ಲ ಹೇಗೆ ಕ್ಲಿಯರ್ ಮಾಡಿಕೊಂಡೆ ಅಂತೇಳಿ, ಯಾವ್ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನಿ ಆ್ಯಂಡ್ ಎಷ್ಟು ಡೇಸಲ್ಲಿ ನನಗೆ ಅದು ಪೇಯ್ನ್ ಎಲ್ಲ ಹೋಗಿದೆ ಆ್ಯಂಡ್ ಆ ಗಾಯ ಎಲ್ಲ ಬ್ಲಡ್ ಏನೋ ಬರ್ತಿತ್ತಲ್ಲ ಅದೆಲ್ಲ ಹೇಗೆ ಹೋಯಿತು ಅಂತೇಳಿ ನಾನು ನಿಮ್ಮ ಜೊತೆ ಈ ಒಂದು ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ತಿರ್ಬೋದು ನನ್ನ ಕಾಲು ಇಷ್ಟು ವರ್ಸ್ಟ್ ಆಗೋ ಸಿಚುವೇಶನಲ್ಲಿತ್ತು. ಆ್ಯಂಡ್ ನಾನು ಇದನ್ನು ಓನ್ಲಿ ಜಸ್ಟ್ ಒನ್ ವೀಕಲ್ಲೇ ಫುಟ್ ಕ್ರ್ಯಾಕ್ನ ಕಂಪ್ಲೀಟಾಗಿ ಹೀಲ್ ಮಾಡ್ಕೊಂಡಿದ್ದೀನಿ. ಈಗ ನನ್ನ ಕಾಲು ತುಂಬ ಫೈನಾಗಿ ತುಂಬ ಚೆನ್ನಾಗಿ ಇದೆ, ಯಾವುದೇ ಕ್ರ್ಯಾಕು ಕೂಡ ಇಲ್ಲ ಆ್ಯಂಡ್ ಯಾವುದೇ ಪೇನ್ ಕೂಡ ಇಲ್ಲ, ಏನೂ ಇಲ್ಲ. ತುಂಬ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ನನ್ನ ಕಾಲಾಗಿದೆ. ಅದು ಯಾವ ಪ್ರಾಡಕ್ಟು ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣವಾ? Let's get started. ನನ್ನ ಕಾಲು ಕ್ರ್ಯಾಕ್ಸ್ ಆಗಿ ತುಂಬ ಬ್ಲೀಡ್ ಆಗಿ ತುಂಬ ಪೇನ್ ಆಗ್ತಿತ್ತು. ಅದನ್ನೆಲ್ಲ ನಾನು ಹೇಗೆ ಕ್ಲಿಯರ್ ಮಾಡಿಕೊಂಡೆ ಅಂತೇಳಿ, ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನಿ ಅಂತೇಳಿ ನಾನು ಈ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ, ಓಕೆನಾ? ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಜಾಸ್ತಿ ಪ್ರಾಡಕ್ಟ್ಸ್ ಏನೂ ಯೂಸ್ ಮಾಡಿಲ್ಲ. ಸ್ವೀಟು ತುಂಬ ಅಂದರೆ because ನಾನು ಒಂದು ಕಾಫಿ ಕುಡಿತೀನಿ ಆ್ಯಂಡ್ ಕಾಫಿ ಅಂದರೆ ತುಂಬ ಇಷ್ಟ. ಹಾಗೆ ಬೇಸಿಗೆ ಇರೋದ್ರಿಂದ ನಾನು ಮ್ಯಾಂಗೋಸ್ ಕೂಡ ತುಂಬ ತಿಂದಿದ್ದೆ. ಹಾಗಾಗಿ ನನ್ನ ಬಾಡಿಲಿ ಹೀಟ್ ತುಂಬ ಆಗಿ ನನಗೆ ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ನನಗೆ ಫುಟ್ ಕ್ರ್ಯಾಕಿಂಗ್ ಎಲ್ಲ ಆಗಿರೋದು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಾನು ನಿಮ್ಗೆ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ಫುಟ್ ಕ್ರ್ಯಾಕ್ ಆಗೋಕ್ಕೆ ಮೇನ್ ಕಾರಣ ಹೀಟ್. ಅದನ್ನು ನೀವು ಕಡಿಮೆ ಮಾಡ್ಕೊಳ್ಳೋಕ್ಕೆ ಆದಷ್ಟು ಹೀಟ್ ಇರುವಂಥ ಫುಡ್ನ ಕನ್ಸ್ಯೂಮ್ ಮಾಡಬೇಡಿ. ಎಳ್ನೀರು ಈ ಥರ ಕುಡಿಬೋದು. ಆ್ಯಂಡ್ ಓಪನ್ ಇರುವಂತಹ ಶೂಸ್ ಆಗಲಿ ಸ್ಲಿಪ್ಪರ್ಸ್ ಆಗಲಿ ಜಾಸ್ತಿ ಯೂಸ್ ಮಾಡಬಾರ್ದು. ಆ್ಯಂಡ್ ಕಂಪ್ಲೀಟಾಗಿ ಪ್ಯಾಕ್ ಆಗಿರುವಂತಹ ಫುಟ್ವೇರ್ನ ಯೂಸ್ ಮಾಡಿದರೆ ನಮ್ಮ ಕಾಲು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ಬೋದು. ಹಾಗೆ ನಾನು ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ದೀನಿ ಇದನ್ನೆಲ್ಲ ನಾನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿದರೆ, ಜಸ್ಟ್ ಒಂದೇ ಒಂದು ಪ್ರಾಡಕ್ಟ್, ಅದು ಯಾವುದು ಅಂತ ಅಂದರೆ ಜಸ್ಟ್ ಇದು. ನಿಮ್ಗೆ ಕಾಣಿಸ್ತಿದೇನೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಶೇರ್ ಮಾಡಿರ್ತೀನಿ ನೋಡಿ. ನಾನು ಇದು ಆ್ಯಕ್ಚುಲಿ ಯೂಸ್ ಮಾಡಿದ್ದೀನಿ, ಅದಕ್ಕೆ ಇಷ್ಟು ಖಾಲಿ ಆಗಿದೆ, ಇಲ್ಲಾಂದರೆ ಫುಲ್ ಆಗಿರೋದು. ಇದು ಒಂದು ಬೋರೋಲಿನ್ ಅಂತ ಆ್ಯಂಟಿಸೆಪ್ಟಿಕ್ ಆಯುರ್ವೇದಿಕ್ ಕ್ರೀಮ್. ಇದು ಜಸ್ಟ್ ನನಗೆ ಇದು ಬಂದು ಇದ್ರ ಮೇಲೆ ಕಾಸ್ಟ್ ಏನು ಮೆನ್ಷನ್ ಮಾಡಿಲ್ಲ, ಬಟ್ ಇದು ತುಂಬ ಕಡಿಮೆ ರೇಟಲ್ಲೇ ಬಂದಿದೆ ಅಂತ ನನಗನ್ಸುತ್ತೆ. ನಾನು ಇಲ್ಲಿ ನಿಮಗೆ ಪ್ರೈಸ್ನ ಮೆನ್ಷನ್ ಮಾಡಿರ್ತೀನಿ. ಜಸ್ಟ್ ಇದು ಒಂದು ಕ್ರೀಮ್ ಇದ್ದರೆ ಸಾಕು. ನೀವು ಏನೇನು ಸ್ಟೆಪ್ಸ್ನ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಮೋಸ್ಟ್ ಇಂಪಾರ್ಟೆಂಟ್ಲಿ ನೀವು ಸ್ಟೆಪ್ಸ್ನ ಫಾಲೋ ಮಾಡಬೇಕು. ಆಗ ಮಾತ್ರ ನಿಮ್ಮ ಫುಟ್ ಕ್ರ್ಯಾಕಿಂಗ್ನ ನೀವು ಕಡಿಮೆ ಮಾಡ್ಕೋಬೋದು. ಹೇಗೆ, ಯಾವ ಸ್ಟೆಪ್ಸು ಅಂತಂದರೆ, ಫಸ್ಟು ನೀವು ಫುಟ್ವೇರ್ನ ಚೆನ್ನಾಗಿ ಕ್ಲೋಸ್ ಆಗಿ ಎಲ್ಲ ಪ್ಯಾಕ್ ಆಗಿರುವಂಥ ಫುಟ್ವೇರ್ನ ಯೂಸ್ ಮಾಡಬೇಕು. ಅದು first step. And second step ಬಂದು ಹೀಟ್ ಆಗೋ ಆಗುವಂಥ ಯಾವುದೇ ಪದಾರ್ಥ ಇದ್ರೂ ನೀವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಹಾಗೆ ಎಳ್ನೀರನ್ನ ಕುಡೀರಿ, ಅದು ನಿಮಗೆ ಹೀಟ್ನ ರಿಡ್ಯೂಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಥರ್ಡ್ ಸ್ಟೆಪ್ಪು ಬಂದ್ಬಿಟ್ಟು ನೀವು ರಾತ್ರಿ ಅಂದರೆ ನೈಟ್ ಟೈಮ್ ಏನು ಮಾಡಬೇಕು ಅಂತಂದರೆ, ಈ ಬೋರೋಲಿನ್ನ ನಿಮ್ಮ ಎಲ್ಲೆಲ್ಲಿ ಫುಟ್ ಕ್ರ್ಯಾಕ್ ಆಗಿರುತ್ತಲ್ಲ ಅಲ್ಲೆಲ್ಲ ಅಪ್ಲೈ ಮಾಡಿಕೊಂಡು, ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ಸಿಗುತ್ತೆ, ಅದು ಒಂಥರ ಪ್ಲಾಸ್ಟಿಕ್ ಟೈಪ್ ಇರುತ್ತೆ, ನಾನಿಲ್ಲಿ ತೋ ತೋರಿಸಿರ್ತೀನಿ. ಇನ್ ಕೇಸ್ ಆ ಪ್ರಾಡಕ್ಟ್ ನಿಮ್ಮ ಹತ್ರ ಇದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ನಾರ್ಮಲಾಗಿ ಸಾಕ್ಸ್ ಕೂಡ ಹಾಕ್ಕೋಬೋದು. ಇಲ್ಲ ಅಂತಂದರೆ ಒಂದ್ಸರಿ ಏನು ಮಾಡಿ, ಬೆಸ್ಟು ಪ್ಲಾಸ್ಟಿಕ್ ಇರುತ್ತಲ್ಲ ಮನೆಯಲ್ಲಿ, ಪ್ಲಾಸ್ಟಿಕ್ನ ಹಾಕ್ಕೊಂಡು ಹಿಂಗಂತ ಅಂದರೆ ಒಂದು ಟೆನ್ ಮಿನಿಟ್ಸ್ ಒನ್ ಅವರ್ ಆ ಥರ ಪ್ಲಾಸ್ಟಿಕ್ ಹಾಕ್ಬಿಟ್ಟು ಬಿಟ್ಬಿಡಿ. ಇಲ್ಲ ನೈಟ್ ಏನಾದರೂ ಮಲ್ಕೋತೀರಾ ಅಂತ ಅಂದರೆ ನೀವು ಸಾಕ್ಸ್ ಯೂಸ್ ಮಾಡ್ಕೋಬೋದು. ಫುಲ್ ಚೆನ್ನಾಗಿ ಥಿಕ್ ಲೇಯರಲ್ಲಿ ಅಪ್ಲೈ ಮಾಡಿ. ಥಿಕ್ ಲೇಯರ್ನ ಅಪ್ಲೈ ಮಾಡಿದ ಮೇಲೆ ಸಾಕ್ಸ್ನ ಹಾಕ್ಕೊಂಡು ನೀವು ರಾತ್ರಿ ಎಲ್ಲ ಮಲಗಿ ಮಾರ್ನಿಂಗ್ ಎದ್ದು ಮತ್ತೆ ವಾಶ್ ಮಾಡ್ಕೊಳ್ಳಿ. ಇದೇ ಥರ ನೀವು ಕಂಪ್ಲೀಟಾಗಿ ಜಾಸ್ತಿ ಕ್ರ್ಯಾಕ್ಸ್ ಇದ್ದರೆ ತುಂಬ ಡೇಸ್ ತೊಗೊಳುತ್ತೆ, ಅದು ಡಿಪೆಂಡ್ಸ್ ಆನ್ ಕ್ರ್ಯಾಕ್ಸ್. ಕಡಿಮೆ ಕ್ರ್ಯಾಕ್ಸ್ ಇದ್ದರೆ ಬೇಗ ನಿಮ್ ನಿಮಗೆ ಹೋಗುತ್ತೆ. ನನಗೆ ತುಂಬ ಬ್ಲೀಡ್ ಆಗ್ತಿತ್ತು, ಒಂದು ಕ್ರ್ಯಾಕ್ ಬಿದ್ದು ಅದನ್ನು ಬ್ಲೀಡ್ ಆಗ್ತಿತ್ತು, ಆ್ಯಂಡ್ ಪೇನ್ ಮಾತ್ರ ನಡೆದಾಗೆಲ್ಲ ತುಂಬ ನೋವಾಗ್ತಿತ್ತು. ನಾನು ಅದಕ್ಕಾಗಿ ಏನು ಮಾಡ್ತೀನಿ, ರಾತ್ರಿ ಎಲ್ಲ ಇದನ್ನು ಯೂಸ್ ಮಾಡಿದ್ದಕ್ಕೆ ಆ ನೋವು ತಡಿಲಾರ್ದೇ ನಾನು ಇದನ್ನು ಯೂಸ್ ಮಾಡಿರ್ಬೋ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇದು ಯೂಸ್ ಮಾಡಿ ನನಗೆ ಒಂದು ಫೈವ್ ಡೇಸ್, ಮ್ಯಾಕ್ಸಿಮಮ್ ಫೈವ್ ಡೇಸಲ್ಲಿ ಕಂಪ್ಲೀಟ್, ಅಂದರೆ ಗಾಯ ಎಲ್ಲ ಇದಾಗೋಕ್ಕೆ ತ್ರೀ ಡೇಸ್ ಆಯಿತು, ಫುಟ್ಟೆಲ್ಲ ಕ್ಲೀನಾಗಿ ಆಗೋಕ್ಕೆ ನನಗೆ ಇನ್ನೂ ತ್ರೀ ಡೇಸ್ ಆಯಿತು. ಜಸ್ಟ್ ಫೈವ್ ಟು ಸೆವೆನ್ ಡೇಸಲ್ಲಿ ನನಗೆ ಫುಟ್ ಕ್ರ್ಯಾಕಿಂಗ್ ಎಲ್ಲ ಕಂಪ್ಲೀಟಾಗಿ ಮಾಯನೇ ಆಗೋಗ್ಬಿಡ್ತು. ತುಂಬ ನನ್ನ ಕಾಲಂತೂ ಈಗ ಯಾವುದೇ ಕ್ರ್ಯಾಕ್ ಇಲ್ಲದೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ. ನಿಮ್ಗೆ ಬೇಕಿದ್ರೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಈವನ್ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಾನು ಡೇ ಒನ್ನಿಂದ ಯೂಸ್ ಮಾಡಿದಾಗ ನನ್ನ ಫುಟ್ ಹೇಗಿತ್ತು ಅಂತೇಳಿ ನಾನು ಸೀರೀಸಲ್ಲಿ ಬಿಟ್ಟಿದ್ದೀನಿ, ನೀವು ಹೋಗಿ ಬೇಕಿದ್ರೆ ಚೆಕ್ ಮಾಡ್ಕೋಬೋದು ನನ್ನ ಫುಟ್ ಯಾವ ಸಿಚುವೇಷನಲ್ಲಿ ಇತ್ತು ಅಂತ. ಸೊ ನಾನು ಇದು ಎಕ್ಸ್ಪೆರಿಮೆಂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದ್ರಿಂದ ಹೇಳ್ತಿದ್ದೀನಿ, this is one of the best. ನಾನು ತುಂಬ ಪ್ರಾಡಕ್ಟ್ಸ್ನ ಟ್ರೈ ಮಾಡಿದ್ದೀನಿ, ಯಾವ ವರ್ಕು ಆಗಿಲ್ಲ. ವ್ಯಾಸ್ಲಿನ್ ಯೂಸ್ ಮಾಡಿದೆ, ನೋ ವರ್ಕ್. ಈವನ್ ನಿಮಗೆ ಲಿಪ್ಸ್ ಏನಾದರೂ ಕ್ರ್ಯಾಕ್ ಆಗಿ ತುಂಬ ಬ್ಲೀಡ್ ಆಗ್ತಿದ್ರು ಇದನ್ನು ಯೂಸ್ ಮಾಡ್ಕೋಬೋದು. ಒಂದೇ ಒಂದು ಡೇಯಲ್ಲಿ ನಿಮ್ಮ ಲಿಪ್ಸು ತುಂಬ ಅಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಎಸ್, ಇದು ಮಾರ್ನಿಂಗ್ ಎದ್ಮೇಲೆ ನಿಮ್ಮ ಲಿಪ್ಸ್ ಮೇಲೆ ಏನು ಅಪ್ಲೈ ಮಾಡಿರ್ತೀರಲ್ಲ ಅದು ವೈಟ್ ಅಷ್ಟು ತೋರಿಸುತ್ತೆ, ಬಟ್ ಸ್ಟಿಲ್ ಕ್ರ್ಯಾಕ್ಸ್ ಆಗಿದ್ದೆಲ್ಲ ಒಂದೇ ಡೇಯಲ್ಲೇ ಹೋಗ್ಬಿಡುತ್ತೆ. ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟು ಅಂತಲೇ ಹೇಳ್ಬೋದು, ನೀವು ನೋಡ್ಕೊಳ್ಳಿ. ಸೊ ಈ ಥರ ನನ್ನ ಫುಟ್ ಕ್ರ್ಯಾಕ್ನ ನಾನು ಕ್ಲಿಯರ್ ಮಾಡ್ಕೊಂಡಿದ್ದು. ನಿಮಗೆ ಇಷ್ಟ ಆದರೆ ನೀವು ಇದನ್ನು ಯೂಸ್ ಮಾಡಿ. ನಿಮಗೇನಾದರೂ ವರ್ಕ್ ಆದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಬಂದು ಪ್ಲೀಸ್ ನನಗೆ ತಿಳಿಸಿ, ಎಸ್ ನನಗೂ ವರ್ಕ್ ಆಗಿದೆ ಅಂತೇಳಿ. ಅದರಿಂದ ನಂಗೆ ತುಂಬ ಖುಷಿ ಆಗುತ್ತೆ. ನಾನು ಹೇಳಿದ್ದು ಇನ್ನೊಬ್ರದ್ದು ವರ್ಕ್ ಆಗಿ ಅವ್ರ ಪೇನ್ ಆದರೂ ಕಡಿಮೆ ಆಗಿದೆ ಅಂತೇಳಿ. ನೋಡಿ, ಹುಡುಗಿಯರಿಗೆಲ್ಲರಿಗೂ ಈ ಥರ ಕ್ರ್ಯಾಕ್ಸ್ ಎಲ್ಲ ಇದ್ದರೆ ಇಷ್ಟ ಆಗಲ್ಲ, because heels ಎಲ್ಲ ಹಾಕುವಾಗ ತುಂಬ ಚೆನ್ನಾಗಿ ಕಾಣಬೇಕು, ಸಾಫ್ಟಾಗಿರಬೇಕು ಅಂತಲೇ ಅವ್ರಿಗಿರುತ್ತೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಈ ಪ್ರಾಡಕ್ಟ್ ಮಾತ್ರ ತುಂಬ ಬೆಸ್ಟ್ ಆಫ್ the best ಅಂತಲೇ ಹೇಳ್ಬೋದು. ನಾನು ಯಾಕಂದರೆ ತುಂಬ ಬೇರೆ ಬೇರೆ ಪ್ರಾಡಕ್ಟ್ಸ್ ಯೂಸ್ ಮಾಡಿ ಕೂಡ ನೋಡಿದ್ದೀನಿ, ಅದೆಲ್ಲ ಯಾವುದೂ ವರ್ಕ್ ಆಗಿಲ್ಲ. ನನ್ನ ಲಿಪ್ಸ್ ತುಂಬ ಕ್ರ್ಯಾಕ್ ಆಗ್ತಿತ್ತು, ಯಾವುದೂ ವರ್ಕ್ ಆಗಿಲ್ಲ. ನನ್ನ ಲಿಪ್ ಏನಂತಾರೆ ಅದಷ್ಟೆಲ್ಲ ನನಗೆ ಓಕೆ, ಇದು ವರ್ಕ್ ಆಗುತ್ತೆ ಅಂತ ಏನೂ ಅನಿಸಿಲ್ಲ, because ಅದು ವರ್ಕೇ ಮಾಡಿಲ್ಲ ನನ್ನ ಮೇಲೆ. ಇವಾಗ ನೋಡಿ ಎಷ್ಟು ಪರ್ಸೆಂಟ್ ಅಂದರೆ ಒಂದು ಟೆನ್ ಪರ್ಸೆಂಟ್ ವರ್ಕ್ ಮಾಡುತ್ತೆ ಅಷ್ಟೇ ಒನ್ ಡೇಲಿ. ಬಟ್ ಇದು ತುಂಬ ಚೆನ್ನಾಗಿ ಅಂದರೆ ತುಂಬ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ, ನೀವು ಯೂಸ್ ಮಾಡ್ಕೋಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದೇ ಥರ ನಿಮಗೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಇವತ್ತಿನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ bye bye, tata, take care.